Hi guys, welcome back to my YouTube channel.
One, two, three, four.
So ಇನಿ ಕೆಲವು ಅರ್ಧ ಒಂಜಿ ನೆಡ್ದುಂಬು 10 11 12 ಮಿನಿಟ್ಸ್ ವಿಡಿಯೋ ಪಾಡ್ದೆ. ಇನ್ನು next the video Q&A video, continue video the ಪಂಡ್ರೆ ಆಪುಜಿ. ಮೂಜಿ ನಾಲ್ Q&A video ಅಲ್ಪರಲ್ಲ ಯಾವು ದಾಯೆ ಪಂಡ ನೆಟ್ ಮೊಬೈಲ್ ಲೆಂತ್ ಯಾವುಜಿ. ಎನ್ನ ಏತೆ ಆ್ಯಪ್ ಡಿಲೀಟ್ ಮಲ್ತಂಡಲ ವೀಡಿಯೋ ಮಸ್ತ್ ಲೆಂತ್ ಪಾಡ್ರೆ ಆವೊಂದಿಜ್ಜಿ. ಸೊ ಏನ್ ಕಟ್ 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 ಮಲ್ತ್ ಪಾಡೊಂದುಲ್ಲೆ. ಸೊ ಅಡ್ಜಸ್ಟ್ ಮಲ್ತ್ ತೂಲೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಇದು ಕೊಡಿದ ವೀಡಿಯೋ ಕಂಟಿನ್ಯೂ ನೆಕ್ಸ್ಟ್ ಆಯ್ತಾ ಕಂಟಿನ್ಯೂ ಎಲ್ಲ ಮಲ್ತ್ ದೀಪ ಬೊಕ್ಕ ಪಾಡ್ದೆ. ಸೊ ದಾದ ಪಂಡ, ಇದು ಎನ್ನ Q&A video ಒಂಜಿ ನಾಲೈನ್ ಏನು ಆಯರೆಲ್ಲ ಯಾವು ಇತ್ತೆ ಡೆಲಿವರಿ ಸ್ಟೋರಿ, ಪ್ರೆಗ್ನೆಂಟ್ ಸ್ಟೋರಿ ಪೂರ ಪನ್ಲಕನೆ ಇಂದುಲ ಆವು. ದಾಯೆ ಪಂಡ ಯಾನ್ ಅವೇ ಪನ್ಲಕನೆ ಏತೆ ಆಪ್ ಡಿಲೀಟ್ ಮಲ್ತ್ಂಡಲ ಎನ್ನ ಸ್ಟೋರೇಜ್ ಯಾವುಜಿ ಅದು ವೀಡಿಯೋ ಅಪ್ಲೋಡ್ ಮಲ್ಪರೆ. ಅಂಚಾದ್ ಸೊ ನಾಲೈನ್ ಆಂಡಲ ತೂಲೆ. ಐಟ್ ನಿಕ್ಲೆಗ್ ಮಾತ ಒವು ಪೂರ ಕ್ವಶನ್ ಕೇಂಡಾಗ ಮಾತೆಕ್ಲ ಆನ್ಸರ್ ಐಟ್ ಕೊರ್ತೆ ಅನ್ನ ಕೊರ್ಪೆತ. ಅಂಚಾದ್ ಪುನಃ ನಾಲ್ ವೀಡಿಯೋಸ್ಲ ತೂವೊಡಾಪುಂಡು ಎನ್ನ ಕರೆಕ್ಟ್ ಎನ್ನ ಬಗ್ಗೆ ತೆರಿಯೊನೊಡಾಂಡ. ಸೊ ಬೊಕ ಫ್ಯಾನ್ ದಷ್ಟು ಸೌಂಡ್ ಉಪ್ಪುಂಡು. ದಾಯೆ ಪಂಡ ಫ್ಯಾನ್ ಆಫ್ ಮಲ್ತ್ಂಡ ಆಯಗ್ ಬೆಗರುಡು. ಸೊ ತರೆ ಪೂರ ಬೆಗರುಂಡು. ಅಂಚಾದ್ ಯಾನ್ ಫ್ಯಾನ್ ಆಫ್ ಮಲ್ಪುಜಿ. ಸೌಂಡ್ ಒಂತೆ ಇಗ್ನೋರ್ ಮಲ್ಪುಲೆ. ಮೈಕ್ ಇತ್ತ್ಂಡ ಮೈಕ್ ಪೋತುಂಡು. ಸೊ ನನ ಏಪ ಬರ್ಪುಂಡ ಗೊತ್ತುಜ್ಜಿ. ಅಂಚಾದ್ ಉಪ್ಪುನಗ ಒಂತೆ ಅಡ್ಜಸ್ಟ್ ಮಲ್ತ್ ತೂಲೆ. ಆ್ಯಂಡ್ ನಿಕ್ಲ ಬ್ಲೆಸ್ಸಿಂಗ್ ಎನ್ನ ಮಿತ್ತ್ ಇತ್ತ್ಂಡ ಆಯಿನಾತ್ ಬೇಗ ಎಡ್ಡೆ ಒಂಜಿ ಅಚೀವ್ಮೆಂಟ್ ಆಯೆರೆಲ ಯಾವೊಲಿ. ಅಂಚಾದ್ ಸೊ ಸಪೋರ್ಟ್ ಮಲ್ಪುಲೆ. ಮಸ್ತ್ ಪಂಡ ಮಸ್ತ್ ಕ್ವಶನ್ ಉಂದೇ ಬೈದಿತ್ತ್ಂಡ್. ಇರೆನ ಲವ್ ಸ್ಟೋರಿ ಪನ್ಲೆ ಅಕ್ಕ ಅಂದ್. ಬೊಕ್ಕ ಕೆಲವು ಇತ್ತಿನ ಸ್ಟೋರಿ ಲವ್ ಸ್ಟೋರಿ ಪನ್ಲೆ ಅಕ್ಕ ಅಂದ್. ಬೊಕ್ಕ ಅವೇ ರಿಲೇಟೆಡ್ ಕೆಲವು ಕ್ವಶನ್ ಇತ್ತ್ಂಡ್. ದಾದ ಪಂಡ ಎನ್ನ ಲವ್ ಸ್ಟೋರಿ ಪನ್ಲೆಂದ್ ಕಮೆಂಟ್ ಪಾಡುಂಡಲ ರಿಪ್ಲೈ ಇಜ್ಜಿ ಅತ್ತ ಅಕ್ಕ, ಪೊಕ್ಕಡೆ ಎಂಕ್ಲು ಸಬ್ಸ್ಕ್ರೈಬ್ ಮಲ್ಪುನ ರಿಪ್ಲೈ ಇಜ್ಜಿ ಅತ್ತ್. ಯಾನ್ ಐಡ್ದ್ ಏತೋ ವೀಡಿಯೋಡ್ ಪಂತಾನ. ದಾದ ಪಂಡ ಉಂದು ಯಾನ್ ಪಾಸಿಟಿವ್ ಆದೇ ದೆತೊನುವೆ, ನೆಗೆಟಿವ್ ಆದ್ ದೆತೊನುಜಿ. ಯಾನ್ ಪಾಸಿಟಿವ್ ಆದ್ ದೆತೊನ್ವೆ. ಯಾನ್ ಮಸ್ತ್ ವೀಡಿಯೋಡ್ ಯಾನ್ ಪಂತೆ ಆನ. ದಾದ ಪಂಡ ಒಂಜಿ ಯಾನ್ ಎನ್ನ ದಿನ ಅಚೀವ್ಮೆಂಟ್ ಆವಡ್, ಎನ್ನ ಐತೆ ಎಂಕ್ ಇಲ್ಲ ಇಲ್ಲ್ ಇಲ್ಲದ ಇಲ್ಲ ಆವೊಡು ಪನ್ಪಿನ ಒಂಜಿ ಉಂಡು. ಬೊಕ್ಕ ಒಂಜಿ ಕಾರ್ ದೆಪ್ಪೊಡು, ಅವು ಉಂದು ಮಸ್ತ್ ಉಂಡು, ಮಸ್ತ್ ಡ್ರೀಮ್ ಉಂಡು ಎಂಕ್. ಅವು ಪೂರ ಕಂಪ್ಲೀಟ್ ಆವೊಡು ಆಯಿನಾತ್ ನಿಕ್ಲ್ನ ಆಶೀರ್ವಾದ ಇತ್ತ್ಂಡ ಅವು ಪೂರ ಬೇಗ ಬೇಗಡೆ ಆಪುಂಡು. ಸೊ ಅಂಚಾದ್ ಅವು ಪೂರ ಕಂಪ್ಲೀಟ್ ಆವಂದೆ ಎಂಕ್ ಇತ್ತೆ ಲವ್ ಸ್ಟೋರಿ ಪನ್ರೆ ಆಪುಜಿ. ಲವ್ ಸ್ಟೋರಿ ಪಂಡಲ ಐಕ್ ದಾಲ ಬಿಲೆ ಇಪ್ಪುಜಿ. ಎನ್ನ ಲವ್ ಸ್ಟೋರಿಗೆ ಬಿಲೆ ಬರೊಡಾಂಡ ಯಾನ್ ಮಲ್ತಿನ ಅಚೀವ್ ಯಾನ್ ಒಂಜಿ ಮಾತೆ ಎನ್ನ ದಿನ ಅಚೀವ್ಮೆಂಟ್ ಮಲ್ಪೊಡು. ಅಚೀವ್ಮೆಂಟ್ ಆಯಿ ಬೊಕ್ಕನೆ ಒಂಜಿ ನರಮನಿ ಮರ್ಯಾದೆ ತಿಕ್ಕುನಿ.
ಇಜ್ಜಿಂಡ ಕಾರ್ದ ಕಜವು ಮಲ್ಪುವೆರ್. ಅವು ಯಾನ್ ಎನ್ನಲ ಯಾನ್ ಮ್ಯಾರೇಜ್ ಆಯಿ ಬೊಕ್ಕ ಮಸ್ತ್ ಎಕ್ಸ್ಪೀರಿಯನ್ಸ್ ಮಲ್ತುದೆ. ದಾದ ಪಂಡ ಕೆಲವೆರ್ ಲವ್ ಮ್ಯಾರೇಜ್ ಆತ ಪಂಡ ಒಂಥರ ಎಂಕ್ಲೆನ್ ಸಸಾರ ಆದ್ ತೂಪಿನಕುಲು ಉಲ್ಲೆರ್, ಸಸಾರ ತೂತಿನ ಉಂಡು. ಅಂಚಾದ್ ಉಪ್ಪುನಗ ಅಕ್ಲೆಗ್ ಪೂರ ಒಂಜಿ ಆನ್ಸರ್ ಕೊರೊಡು ಪನ್ಪಿನ ಒಂಜಿ ಉಂಡು ಎಂಕ್. ಬೊಕ್ಕ ಕೆಲವೆನ್ನ ಲವ್ ಸ್ಟೋರಿಡ್ ಕೆಲವು ಡಬಲ್ ಗೇಮ್ ಗೊಬ್ಬುದೆರ್. ದಾದ ಪಂಡ ಪಿದಯಿದ ಇದು ಎಂಕ್ಲ ಎನ್ನ ಫ್ಯಾಮಿಲಿ ಹಸ್ಬೆಂಡ್ನ ಫ್ಯಾಮಿಲಿ ಆಂಡ ಮಲ್ಪುನ ಆಂಡ ಓಕೆ, ಲವ್ ಲವ್ ಮಲ್ಪುನ ಬೊಡ್ಚಿ ದೂರ ಮಲ್ಪುನ ಆಂಡ ಒಂಜಿ ಲೆಕ್ಕ ಬೇತೆ. ಪಿದಯಿದಕ್ಲು ಮಸ್ತ್ ಅಧಿಕ ಪ್ರಸಂಗ ಮಲ್ಪುದೆರ್. ಅಂಚಿನ ದಾದ ಪುರಿಲೆಗ್ ಪುರಿಕ್ಲೆಗ್ ಒಂಜಿ ಆನ್ಸರ್ ಕೊರೊಡು ಎಂಕ್. ಅಂಚಾದ್ ಉಪ್ಪುನಗ ಯಾನ್ ಇತ್ತೆ ಲವ್ ಸ್ಟೋರಿ ಪಂಡ್ರೆ ಆಪುಜಿ. ಪನೊಲಿ ಪಂದಾಂಡಲ ಯಾನ್ ಅರ್ಧ ಅರ್ಧ ಮಿತ್ತ್ ಮಿತ್ತ್ ಪನೊಡು ಆತೆ. ಯಾನ್ ಫುಲ್ ಡೀಟೇಲ್ ಆದ್ ಪನೊಡಾಂಡ ಯಾನ್ ಒಂಜಿ ಅಚೀವ್ಮೆಂಟ್ ಮಲ್ತ್ ಬೊಕ್ಕನೆ ಫುಲ್ ಡೀಟೇಲ್ ಆದ್ ಲವ್ ಸ್ಟೋರಿ ಪನ್ಪೆ. ಸೊ ಅಂಚಾದ್ ಎನ್ನ ಮಿತ್ತ್ ಮೋಕೆ ಇತ್ತುಂಡ ನಿಕ್ಲ್ ಕಾಪುವರ್ ಪಂದ್ ಎನ್ನುವೆ. ತೂಕ ಎಂಚ ಆಪುಂಡು ಪಂದ್. ಸೊ ಲವ್ ಸ್ಟೋರಿ ಪನ್ಲೆ ಪನ್ನೆ ಆನ್ಸರ್ ಕೊರಿಯೆ. ಬಾಲೆದ ಬರ್ತ್ ವೆಯ್ಟ್ ಏತ್? ಬಾಲೆದ ಬರ್ತ್ ವೆಯ್ಟ್ ಆಯನ 2.6 ಏತ್, 2.6 ಇತ್ತುಂಡು. ಬೊಕ್ಕ ಒಂತೆ ಕಮ್ಮಿ ಆಂಡ್, 2.5 ಆಂಡ್. ಬರ್ತ್ ಒಂಜಿ ಒನ್ ಮಂತ್ ಬೊಕ್ಕ ಆಯನ 2.5 ಆಂಡ್. ಬೊಕ್ಕ ಇತ್ತೆ ಸದ್ಯೊಗಾಗೆ 6 ಉಲ್ಲೆ. ಇತ್ತೆ ಆಯನ ಆಯನ ತಿಂಗೊಲುಗ ಏತ್ ಉಪ್ಪೊಡು ಆತ್ ಉಲ್ಲೆ ಇತ್ತೆ. ನಾರ್ಮಲ್ ವೆಯ್ಟ್ ಉಂಡು ಆಯನ. ಸೊ ಅಂಚಾದ್ ಆಯೆ ಪುಟ್ಟುನಗ 2.6, ಆಯನ ಬರ್ತ್ ವೆಯ್ಟ್ ಬತ್ತುದು 2.6. ಈರ್ನ ನೆಕ್ಸ್ಟ್ ಕ್ವಶನ್, ಸಿಸ್ ಈರ್ನ ಡೆಲಿವರಿ ಸ್ಟೋರಿ ಪನ್ಲೆ, ಈರ್ನ ಒಟ್ಟಿಗೆ ಏರ್ ಇತ್ತೆರ್ ಹೆಲ್ಪ್ಗ್? ಡೆಲಿವರಿ ಸ್ಟೋರಿ ಆಲ್ರೆಡಿ ಯಾನ್ ಪಂತೇನ್. ಸೊ ಹೆಲ್ಪ್ ಎಂಕ್ ದಾದನ ದೇವೆರ್ನ ದಯೆಟ್ ಅಮ್ಮಿ ಮಾಮಿ, ಮಮತಾ ಮಾಮಿ, ಸುಮತಿ ಮಾಮಿ, ಬೊಕ್ಕ ಕವಿತಕ್ಕ, ಕವಿತಕ್ಕನ ಅಮ್ಮ, ಕವಿತಕ್ಕನ ಮೆಗ್ಗೆನಕುಲು, ಬೊಕ್ಕ ಮೆಗ್ಗೆ ಬಣ್ಣವೇ ಯಾನ್ ಏಪಲ ಎನ್ನ ಸ್ವಂತ ಅಣ್ಣ ಸ್ವಂತ ಅಣ್ಣ ಪನೊಂದು ಪ್ಯಾರೆ. ಬೊಕ್ಕ ಎನ್ನ ಅತ್ತಿಗೆ ಪಂಡ ಎನ್ನ ಹಸ್ಬೆಂಡ್ನ ಮೆಗ್ದಿ ಅಕುಲು ಪೂರ ಬತ್ತುದೆರ್. ಬೊಕ್ಕ ಮೂಲು ಇಲ್ಲಡ್ ಉಪ್ಪುನಗ ಬೊಕ ಭುವನಕ್ಕನಕುಲು, ದೊಡ್ಡನಕುಲು ಅಕುಲು, ಬೊಕ್ಕ ಬೊಕೊಂಜಿ ಆಂಟಿ ಉಲ್ಲೆರ್, ಆರ್ ಎಂಕ್ಲೆ ಲಕ್ಷ್ಮಿ ಆಂಟಿ ಪಂದ್ ಆರ್ಲ ಇಲ್ಲಡ್ ಒಂಜಿ ಒಂಜಿ ತಿಂಗೊಲು ಎನನ್ ತೂವೊಂದೆರ್. ಅಂಚಾದ್ ಈತ್ ಜನ ಇತ್ತೆರ್ ದೇವೆರ್ನ ದಯೆಟ್. ದಾದನ ಒಂಜಿ ಪುಣ್ಯದ ವಾ ಜನ್ಮಡ್ ಪುಣ್ಯ ಮಲ್ತದೆನ ಗೊತ್ತುಜ್ಜಿ. ಈತ್ ಈತ್ ಜನ ಒಂಜಿ ಎನ್ನ ಡೆಲಿವರಿ ಆಯಿನ ಟೈಮುಡು ಪೂರ ಹೆಲ್ಪ್ಗ್ ಇತ್ತೆರ್. ಸೊ ಅಂಚ ಆತ್ ಆನ್ಸರ್ ತಿಕ್ಕುಂಡು.
ಬಾಲೆದ ಪುದರ್ ದಾದೆ? ಬಾಲೆದ ಪುದರ್ ದಾದೆ? ಇರ್ನ ಹಸ್ಬೆಂಡ್ ದಾದೆ ಜಾಬ್ ಮಲ್ಪುನು? ಬಾಲೆದ ಪುದರ್ ಪಂಡೆ ಪ್ರತೀತ್ ಡಿ ಗೌಡ. ಪ್ರತೀತ್, ಪ್ರತೀತ್, ಅವ್ಲೇರೆ ನಿಲ್ಪು ನೀರು ನಂಗೆ ಮುಲ್ಲೆ ಪುನತ ಬತ್ತೆ ಅಂತಲೇ. ಪ್ರತೀತ್ ಡಿ ಗೌಡ. ಬೊಕ ಎನ್ನ ಹಸ್ಬೆಂಡ್ನ ಬೇಲೆ ಸಿವಿಲ್ ಇಂಜಿನಿಯರಿಂಗ್. ಸಿವಿಲ್ ಇಂಜಿನಿಯರಿಂಗ್ ಪಂಡ ಮೇಸ್ತ್ರಿ ಬೇಲೆ ಮಲ್ಪುನಿ. ಬೊಕ್ಕ ಎಂಕ್ ಮೇ ಒಂಜಿ ದಾದ ಪಂಡ ಒಂಜಿ ಪನೊಡು ಪಂದಿನ ದಾದ ಪಂಡ ಕೆಲವೆರೆಗ್ ಉಂಡು ಮೇಸ್ತ್ರಿಯ ಮೇಸ್ತ್ರಿಯ ಬೇತೆ ಏರ್ಲ ತಿಕ್ಕಿಜೆರಾ, ಬೇತೆ ಎಡ್ಡೆ ಬೇಲೆ ಮಲ್ಪುನ ಏರ್ಲ ತಿಕ್ಕಿ ಅತ್ತ್ ಮಾರ್ರೆ. ಇತ್ತೆ ಆಫೀಸ್ಡ್ ಐಟ್ ಕೆಲವರು ಕಂಪನಿಡ್ ಬೇಲೆ ಮಲ್ಪೆರ್ ಪನ್ಪೆರ್. ಅಕ್ಲೆಗ್ ಇಪ್ಪುನೇ 12 13 ಸಾವಿರ ಸಂಬಳ. ಐಡ್ದ್ ಜಾಸ್ತಿ ಎನ್ನ ಹಸ್ಬೆಂಡ್ ಸಂಬಳ ಉಂಡು. ಆಂಡ ಅವು ಇತ್ತೆ ಎಂಕ್ಲೆಗ್ ಸದ್ಯ ಯಾವುಜಿ. ದಾಯೆ ಪಂಡ ಹಸ್ಬೆಂಡ್ಗ್ ಏತ್ ಸಂಬಳ ಇತ್ತುಂಡಲ, ಏತ್ ಜಾಸ್ತಿ ಸಂಬಳ ಇತ್ತುಂಡಲ, ಇತ್ತೆದ ಈ ಪ್ರಪಂಚಡ್, ಸಾರಿ, ಇತ್ತೆ ಈ ಟೈಮ್ಡ್ ಅವು ಯಾವುಜಿ. ದಾಯೆ ಪಂಡ ಬಾಲೆದ ಖರ್ಚು, ಎನ್ನ ಖರ್ಚು, ಇಲ್ಲದ ಪೂರ ಪ್ರತಿಯೊಂಜಿ ಜವಾಬ್ದಾರಿಲ ಎನ್ನ ಹಸ್ಬೆಂಡ್ನ ಮಿತ್ತ್ ಉಂಡು. ಅಂಚಾದ್ ಉಪ್ಪುನಗ ಅವು ಐಕ್ ಯಾವುಜಿ. ಅಂಚಾದ್ ಎಂಕ್ಲೆಗ್ ಒಂತೆ ಬಂಗ ಉಂಡು. ಆಂಡ ಯಾನ್ ಪನ್ಪುನ ದಾದ ಪಂಡ ಎಂಕ್ಲ ಒಂಜಿ ಎಡ್ಡೆಂದಾಂಡ ಎನ್ನ ಹಸ್ಬೆಂಡ್ನ ಒರಿಯನೇ ಬೆನ್ಪಟಿಗೆಡೆ ಒರಿಯೇ ಬೆನ್ತುಂಡಲ ಎಂಕ್ಲ ಮೂಜಿ ಜನತ ಜೀವನ ನಡಪುಂಡು. ಆತ್ ಎಡ್ಡೆ ಬೆನ್ಪೆರ್ ಎನ್ನ ಹಸ್ಬೆಂಡ್. ಸೊ ಎನ್ನ ಹಸ್ಬೆಂಡ್ನ ದೃಷ್ಟಿ ಯಾನೆ ಬತ್ತಿ ಬೊಕ್ಕ ದೆಪ್ಪೊಡು. ಮೇಸ್ತ್ರಿ ಬೇಲೆನ ಬೇಲೆಡ್ ಉಪ್ಪುನಕ್ಲೆಗ್ ಎಡ್ಡೆ ಸಂಬಳ ಉಪ್ಪುಂಡು. ಎಡ್ಡೆ ಬೇಲೆ ಮಲ್ತಿನ ಎಡ್ಡೆ ಸಂಬಳ ಕೊರ್ಪೆರ್, ಎಡ್ಡೆ ಸಂಬಳಲ ಉಂಡು. ಬೊಕ್ಕ ಕೆಲವೆರ್ ಚಲ್ಲು ಮಲ್ಪುವೆರ್ ಮೇಸ್ತ್ರಿ ಪಂಡ. ಆಂಡ ಮೇಸ್ತ್ರಿ ಇತ್ತ್ಂಡ ಮಾತ್ರ ಒಂಜಿ ಇಲ್ಲ್ ಆಪುಂಡು. ಇಲ್ಲ್ ಕಟ್ಟುದು ಐಟ್ ಒಂಜಿ ಸುಖತ ಜೀವನ ಮಲ್ಪರೆ ಆಪಿನ ಮೇಸ್ತ್ರಿ ಇತ್ತ್ಂಡ ಮಾತ್ರ. ಅಕುಲು ಎಡ್ಡೆ ಇಲ್ಲ್ ಕಟ್ಟುಂಡ ಮಾತ್ರ ಮಾತೆರ್ಲ ಬದುಕೆರೆ ಆಪುಂಡು. ಇಜ್ಜಿಂಡ ಓಲು ರೋಡ್ ಸೈಡ್ ಕುಲ್ಲುವೆರಾ? ಎಡ್ಡೆ ಇಲ್ಲ್ ಕಟ್ಟುನೇ ಮೇಸ್ತ್ರಿನಕುಲು. ಬೊಕ್ಕ ಅಂಚ ಅಂಚ ಅವೇ ಪನ್ಪಿನಿ ಯಾನ್, ಎಡ್ಡೆ ಇಲ್ಲ್ ಕಟ್ಟುನೆ ಮೇಸ್ತ್ರಿನಕುಲು. ಸೊ ಮೇಸ್ತ್ರಿ ಇಜ್ಜಿಂಡ ನಿಕ್ಲು ಏರ್ಡ ಇಲ್ಲ್ ಕಟ್ಟೆರೆ ಪನ್ಪರ್ ಅಂದತ? ಅಂಚ ಕೆಲವೆರ್ ಉಲ್ಲೆರ್ ಮೇಸ್ತ್ರಿ ಪಂದ್ ಚಲ್ಲು ಮಲ್ತುದು ಪಾತೆರ್ನಕುಲು ಉಲ್ಲೆರ್, ಒಂಥರ ತೂಪಿನಕುಲು ಉಲ್ಲೆರ್. ಐಕ್ ಅಕ್ಲೆಗ್ ಆನ್ಸರ್ ಕೊರ್ಪಿನಿ. ಸೊ ಎನ್ನ ಹಸ್ಬೆಂಡ್ಗೆ ಎಡ್ಡೆ ಸಂಬಳ ಉಂಡು. ಅರೆಗ್ ಏತ್ ಎಡ್ಡೆ ಸಂಬಳ ಇತ್ತುಂಡಲ ಎಂಕು ಎನ್ನ ಸ್ವಾಭಿಮಾನಲ ಉಂಡು. ದಾದ ಪಂಡ ಆರ್ ಹಸ್ಬೆಂಡ್ ಪನ್ಪೆರ್, ಈ ಬೆನೊಡು ಪಂದ್ ದಾಲ ಇಜ್ಜಿ, ಬೆಂದ್ರೆ ಪೋಲ ಪಂದ್ ಪನ್ಪಿನ ಯಾನ್ ಇಜ್ಜಿ ಪನ್ಪೆರ್. ಬಟ್ ಎಂಕ್ ಸ್ವಾಭಿಮಾನ ಉಂಡು, ಎಂಕ್ ಬೆನೊಡು ಪನ್ಪಿನ ಆಸೆ ಉಂಡು. ಬಂಗ ಬತ್ತ್ ಬೆಂದ್ಂಡ ಮಾತ್ರ ಎಂಕ್ ಒಂಜಿ ಖುಷಿ ಉಪ್ಪುನಿ. ಯಾನ್ ಎನ್ನ ಕೈಟ್ಲ ಒಂಜಿ ಖರ್ಚು ಮಲ್ಪುನ ಒಂಜಿ ತಾಕತ್ ಉಂಡು ಪಂದ್ ಆಪುಂಡತ್ತ. ಸೊ ಅಂಚಾದ್ ಎಂಕ್ಲ ಒಂಜಿ ಬೇಲೆ ಮಲ್ಪೊಡು. ಇತ್ತೆ ಸದ್ಯಕ್ಕೆ ಪೋಯೆರೆ ಆಪುಜಿ, ದಾಯೆ ಪಂಡ ಬಾಲೆ ಎಲ್ಯ ಅಂಚಾದ್. ಸೊ ನಿಕ್ಲ್ನ ಐಕ್ ಆನ್ಸರ್ ಕೊರಿಯೆ ಹಸ್ಬೆಂಡ್ನ ಜಾಬ್ ದಾದ ಪಂದಿನೆಕ್. ನಿಕ್ಲ್ನ ಊರು ಓಲು? ಎನ್ನ ಊರು ಪೆರ್ರ, ಪೆರಾರ.
ಇರೆನ ಮಾಮ ಮಾಮಿ ಉಲ್ಲೇರಾ? ಒಲ್ಲೇರು? ಇರ್ನ ಮಾಮ ಮಾಮಿ ಒಲ್ಲೇರು? ಮಾಮ ಇಜ್ಜೆರ್, ಆರ್ ತೀರ್ದೆರ್, 3 ವರ್ಷ ಆಂಡ್ ತೀರ್ದ್. ಮಾಮಿ ಉಲ್ಲೇರ್, ಐಕ್ ಆನ್ಸರ್ ಕೊರ್ತೆ ಯಾನ್. ಸೊ
ಸೊ ಇನಿತ ವೀಡಿಯೋಡ್ ಈತ್ ಆನ್ಸರ್ ಕೊರ್ತೆ. ನನ ನೆಕ್ಸ್ಟ್ ವೀಡಿಯೋಡು ನೆಕ್ಸ್ಟ್ ಒರಿ ದಿನ ಕ್ವಶನ್ಗೆ ಆನ್ಸರ್ ಕೊರ್ಪೆ. ನೆಕ್ಸ್ಟ್ ಆಯ್ನಾತ್ ಬೇಗಡ್ ನನಲ ರಡ್ಡ್ Q&A video ಮಲ್ಪೆ ಯಾನ್. ಅವೇ ಪನ್ಪಿನ ಎನ್ನ ಮೊಬೈಲ್ಡ್ ಲೆಂತ್ ಆವೊಂದಿಜ್ಜಿ ಪಾಡ್ರೆ. ಇಜ್ಜಿಂಡ ಯಾನ್ ಒಂಜಿ 23 ನಿಮಿಷದ ವೀಡಿಯೋ ಆಂಡಲ ಮಲ್ಪೊಡು ಪಂದ್ ಎನ್ನೊಂದು ಪೂರ ಇತ್ತೆ. ಬಟ್ ಆತ್ ಎಂಕ್ ಮಲ್ಪರೆ ಆವೊಂದಿಜ್ಜಿ. ಇತ್ತಿನ ಆ್ಯಪ್ ಪೂರ ಡಿಲೀಟ್ ಮಲ್ತುಂಡಲ ಆವೊಂದಿಜ್ಜಿ ಪಾಡ್ರೆ. ಸೊ ಸಾರಿ ಐಕ್ ಎಲ್ಲೆಲ್ಯ ಪಾಡೊಂದಿಪ್ಪುನೆಕ್. ಬೊಕ ದಾದಾಂಡಲ ಕಂಟೆಂಟ್ ಇತ್ತ್ಂಡ ನಿಕುಲು ಪನ್ಲೆ, ಸಜೆಸ್ಟ್ ಮಲ್ಪುಲೆ, ಅಂಚಿನ ವೀಡಿಯೋ ಮಲ್ಪರೆಲ ಟ್ರೈ ಮಲ್ಪುವೆ. ಸೊ ಇನಿತ ವೀಡಿಯೋನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ನನ ಕ್ಯೂರಿಯಾಸಿಟಿ ಇಪ್ಪುನ ಕೆಲವು ಎಕ್ಸೈಟ್ಮೆಂಟ್ ದ ವೀಡಿಯೋಸ್ ಬರ್ಪುಂಡು.